ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀರ್. ಖ್ಯಾತ ನಾಟಕಕಾರರು, ಸಾಹಿತಿಗಳಾದಂಥ, ಹಿರಿಯ ರಂಗಕರ್ಮಿಗಳಾಗಿರ್ತಂಥ ದಿವಂಗತ ಎಲ್ ಬಿ ಕೆ ಅಲ್ದಾಳ್ ಹೆಸರಿನಲ್ಲಿ ಟ್ರಸ್ಟ್ ಉದ್ಘಾಟನೆ, ಅವರು ರಚಿಸಿರುವ ನಾಟಕ ಪುಸ್ತಕ ಬಿಡುಗಡೆ ಹಾಗೂ ಪ್ರಶಸ್ತಿ ಪ್ರದಾನ ಜೊತೆಗೆ ಸದ್ಭಾವನಾ ಮೂರ್ತಿ ಸವರ್ಣರಾಯ ನಾಟಕ ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಉಪಾಧ್ಯಕ್ಷ ಅಂತ ಎಲ್ ಬಿ ಶೇಖ್ ಮಾಸ್ತರ್ ಹಾಗೂ ಸಹ ಕಾರ್ಯದರ್ಶಿ ಬಿ ಎಸ್ ನಿರ್ಗುಣಿ ತಿಳಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ kalaburgi ನಗರದ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿರುವ ಕಮತಗಿ ನಾಟಕ ಥಿಯೇಟರ್ನಲ್ಲಿ ನಡೆಯಲಿದೆ. ಹಾರಕೂಡದ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶಾಖಾಪುರದ ಪೂಜ್ಯ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು, ಶ್ರೀನಿವಾಸ ರಡ್ಗಿಯ ಪೂಜ್ಯ ಡಾಕ್ಟರ್ ರೇವಣಸಿದ್ದ ಶಿವಾಚಾರ್ಯರು, ಕೊತ್ತಲ ಬಸವೇಶ್ವರ ದೇವಸ್ಥಾನದ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳು ಹಾಗೂ ಅಳ್ಳಳ್ಳಿಯ ಪೂಜ್ಯ ನಾಗಪ್ಪಯ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು.
ಆ ಗಣಪತಿಯ ಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಕಲ್ಯಾಣ ಕರ್ನಾಟಕದ ಶ್ರೇಷ್ಠ ಈ ನಾಡಿನ ಖ್ಯಾತ ಕಲಾವಿದರಾದಂಥ ಸಾಹಿತಿಗಳಾದಂಥ ನಿಮ್ಮೆಲ್ಲರಿಗೆ ನಮ್ಮೆಲ್ಲರಿಗೆ ಚಿರ ಪರಿಚಿತರಾದಂಥ ನಮ್ಮ ದಿವಂಗತ ಎಲ್ ಬಿ ಕೆ ಆಲ್ದಾಳವರು ನಮ್ಮ ನಾಡಿಗೆ ಬಹುಮುಖ್ಯವಾದ ದೊಡ್ಡ ಕೊಡುಗೆಯನ್ನು ಸಾಹಿತ್ಯ ಕ್ಷೇತ್ರದಲ್ಲಿ, ಅದರಲ್ಲಿ ನಾಟಕ ಕ್ಷೇತ್ರದಲ್ಲಿ ರಂಗಭೂಮಿಗೆ ತಮ್ಮನ್ನು ತೊಡಗಿಸಿಕೊಂಡು ಅವಿರತವಾಗಿ ನಿರಂತರವಾಗಿ ತಮ್ಮ ಸಾಹಿತ್ಯದ ಸೊಗಡನ್ನು, ಅದರಲ್ಲೂ ಕೂಡ ನಮ್ಮ ಭಾಗದ ಹೆಸರಾಂತ ಮಠಮಾನ್ಯಗಳಲ್ಲಿ ಮಠಮಾನ್ಯರ ಚರಿತ್ರೆಯನ್ನು ಇವತ್ತು ಹಾರಕೂಡ ಮಠ ಇರ್ಬೋದು, ಶಾಖಾಪುರ ಮಠ ಇರ್ಬೋದು, ಅಬ್ಬೆ ತುಮಕೂರು ಇರ್ಬೋದು, ಸೇಡಮಿನ ಕೊತ್ತಲ ಬಸವೇಶ್ವರ ಮಠ ಇರ್ಬೋದು, ಇಂಥ ನೂರಾರು ಮಠಗಳಿಗೆ ಆ ಮಠದ ಚರಿತ್ರೆಯನ್ನು ಬರೆದು ದೃಶ್ಯ ಮಾಧ್ಯಮದಲ್ಲಿ ನಾಟಕ ರೂಪದಲ್ಲಿ ಗ್ರಾಮೀಣ ರಂಗಭೂಮಿಯಲ್ಲಿ ತಮ್ಮದೇ ಆದದ್ದ ಒಂದು ನಿರ್ದೇಶನದಲ್ಲಿ, ಅದರ ಜೊತೆ ವೃತ್ತಿ ಕಂಪನಿಯಲ್ಲಿ ಕೂಡ, ನಮ್ಮ ಕಂಪನಿಯಲ್ಲಿ ಕೂಡ ನಾವು ಹಾರಕೂಡ ಚನ್ನಬಸವ ಶಿವಯೋಗಿಗಳ ಮಹಾತ್ಮೆ ನಾಟಕವನ್ನು ನೂರಾರು ಪ್ರಯೋಗಗಳನ್ನು ಇದೇ kalaburgiಯಲ್ಲಿ ಮತ್ತು ಹಾರಕೂಡದಲ್ಲಿ ಪ್ರಯೋಗಿಸಿವಿ. ಮಠಗಳು ಅಂದರೆ ಮಠದ ಶರಣರ, ಸಂತರ, ಮಠಾಧೀಶರ ಚರಿತ್ರೆಯನ್ನು ದೃಶ್ಯ ಮಾಧ್ಯಮದಲ್ಲಿ ಅವರ ಎಲ್ಲ ಪವಾಡಗಳನ್ನು ಜನರಿಗೆ ತಂದವರು ಯಾರಾರು ಇದ್ದಾರ ಅಂದ್ರೆ ನಮ್ಮ ಎಲ್ ಬಿ ಕೆ ಆಲ್ದಾಳ ಅವರು. ಆ L D L B K Aldal ಅವರು ಇವತ್ತ ನಮ್ಮನ್ನು ಬಿಟ್ಟು ಹೋಗ್ಯಾರಂದ್ರೂ ಕೂಡ ಹೋಗಿಲ್ಲ, ನಮ್ಮ ಜೊತೆ ಇದ್ದಾರೆ. ಅವರ ಸಾಹಿತ್ಯ ಇವತ್ತಿಗೂ ಎಲ್ಲರಲ್ಲಿ ಮನೆ ಮಾತಾಗಿ ಉಳಿದವ. ಅದರಲ್ಲಿ ಮಠಗಳ ಮಾಡಿದಂಥ ಅವರ ಸೇವೆ ಬಹಳ ದೊಡ್ಡದಾಗಿರುತ್ತೆ. ಅಂತೇನೆ ಅವರ ಅನೇಕ ಕೃತಿಗಳು ಮತ್ತು ಅವರಿಗೆಲ್ಲ ಒಂದು ಅಭಿನಂದನಾ ಕಾರ್ಯಕ್ರಮ, ನಾನು ಕೂಡ ಅಕಾಡೆಮಿ ಅಧ್ಯಕ್ಷ ಇದ್ದಾಗೂ ಕೂಡ ಅವ್ರದ್ದೊಂದು ಅಭಿನಂದನಾ ಕಾರ್ಯಕ್ರಮ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಮಾಡಿದೆ. ಆಮೇಲೆ ಅವರಿಗೆ ರಂಗಸಂತ ಜಂಗಮ ಅಂತ ಒಂದು ಅವರೊಂದು ಅಭಿನಂದನಾ ಗ್ರಂಥ ಹೊರತಂದರು. ಇದು ಎಂದೂ ಆಗಬೇಕಾಗಿತ್ತು ನನ್ನ ಅನಿಸಿಕೆ ಪ್ರಕಾರ. ಅದು ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕನ್ನುವಂಥ ರೀತಿಯಲ್ಲಿ ನಾವೇ ಇದನ್ನು ಒಂದು ಸ್ವಲ್ಪ ಕೈಗೆ ಎತ್ಕೊಂಡು ಶರಣರ ನಾಡಿನಲ್ಲಿ ಒಬ್ಬ ಶರಣ ಅನ್ನುವಂಥ ಇವರಿಗೆ ನಾವು ಗುರುತಿಸಿ ಇವ್ರದ್ದು ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿ ಪ್ರತಿಯೊಬ್ಬರೂ ಕೂಡ ನಾವು ಪ್ರತಿ ವರ್ಷ ಪ್ರತಿ ವರ್ಷ ಇದೇ ಶ್ರಾವಣ ಮಾಸದಲ್ಲಿ ಅವರ ಹೆಸರಿನಿಂದ ಒಂದು ಪ್ರಶಸ್ತಿಯನ್ನು ನೀಡುವುದಾಗಿ, ಅಂದರೆ ಸಾಹಿತಿಗಳಿಗೆ, ನಾಟಕಕಾರರಿಗೆ ಮೊದಲನೇ ಆದ್ಯತೆ ನಾಟಕಕಾರರಿಗೆ, ರಂಗಭೂಮಿಯ ನಾಟಕಕಾರರಿಗೆ, ಸಾಹಿತಿಗಳಿಗೆ ಏನ್ರಿ ಅವರ ಹೆಸರಿನ ಒಂದು ಪ್ರಶಸ್ತಿ. ಅಂದರೆ ಆ ಪ್ರಶಸ್ತಿಗೆ ಒಂದು ಹನ್ನೊಂದು ಸಾವಿರ, ಈಗ ನಮ್ಮ ಸಮಿತಿಯೆಲ್ಲ ತೀರ್ಮಾನ ಮಾಡಿಕೊಂಡು ಹನ್ನೊಂದು ಸಾವಿರ ರೂಪಾಯಿಯನ್ನು ನಗದು ಬಹುಮಾನ, ಅದರ ಫಲ ತಾಂಬೂಲು, ಅವರ ಪ್ರಶಸ್ತಿ ಫಲಕಗಳನ್ನು ಎಲ್ಲ ಕೊಡುವಂಥದ್ದು. ಈಗಾಗಲೇ ಈಗ ಮೊಟ್ಟ ಮೊದಲನೇ ನಾಳಿನ ಹನ್ನೊಂದು ಗಂಟೆ ಕಾರ್ಯಕ್ರಮದಲ್ಲಿ ಎಲ್ಲ ಹಾರ್ಕೋಡದ ಚನ್ನಬಸವ ಶಿವಗಳು ಮತ್ತು ನಮ್ಮ ಶ್ರೀನಿವಾಸ ಸರಡಿಯ ರೇವಣಸಿದ್ಧ ಶಿವಗಳು, ಶಾಖಾಪುರ ಮಠದ ಎಲ್ಲ ಮಠಾಧೀಶರು ಮತ್ತು ಕೊತ್ತಲ ಬಸವೇಶ್ವರದ ಮಠಾಧೀಶರು, ಹೀಗೆಲ್ಲ ಅನೇಕ ನಾವು ಇದನ್ನು ಯಾಕೆ ಮಠಾಧೀಶರನ್ನು ಅಂದು ಯಾಕೆ ಆಯ್ಕೊಂಡಿವಿ ಅಂದರೆ ಮಠಾಧೀಶರ ಬಹು ದೊಡ್ಡವಾದಂಥ ಕೊಡುಗೆ, ಮಠಾಧೀಶರಿಗೆ ಇವರು ಬಹಳ ಕೊಟ್ಟಂಥ ಕೊಡುಗೆ, ಅನನ್ಯವಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂಥ ದೃಷ್ಟಿಯಲ್ಲಿ ಇವರ ಹೆಸರಿನಲ್ಲಿ ನಾವು ಇದೊಂದು ಟ್ರಸ್ಟ್ ಸ್ಥಾಪನೆ ಮಾಡಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವಂಥದ್ದೊಂದು ನಮ್ಮ ಸಮಿತಿ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದೆ. ಹಾಗೆಯೇ ಅವ್ರ ಜೊತೆ ಪ್ರತಿ ವರ್ಷ ಅವರ ಬಗ್ಗೆ, ಅವರ ವಿಚಾರ ಸಂಕಿರಣ, ಅವರ ಬದುಕು, ಅವರ ಬರಹ ಬಗ್ಗೆ ಒಂದಿಷ್ಟು ಒಂದು ಅರ್ಧ ಅರ್ಧ ಗಂಟೆ ಸಾಹಿತಿಗಳಿಗೆ ಕೊಟ್ಟು ಅವರ ಅವರ ಬಗ್ಗೆ ನಾವು ಜನರಿಗೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.